ಅರಸೀಕೆರೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಒಂದಾಗಿರುವ ಹುಳಿಯಾರು ರಸ್ತೆಯಲ್ಲಿ ಕೆಂಡದ ಗುಂಡಿಯಿಂದ ಶಿವಾಲಯವರೆಗೂ ಚರಂಡಿ ದುರಸ್ತಿ ಮಾಡದೆ ಮಸೀದಿ ಹತ್ತಿರ ಸುಮಾರು ವರ್ಷಗಳಿಂದ ದೊಡ್ಡ ಚರಂಡಿಗೆ ಸೇತುವೆ ಇಲ್ಲದ ಕಾರಣ ಮಳೆ ಬಂದರೆ ಚರಂಡಿಯ ನೀರು ರಸ್ತೆಯಲ್ಲಿ ಹರಿಯುತ್ತದೆ ಹಾಗೂ ಅಕ್ಕಪಕ್ಕದ ಮನೆಗಳಿಗೆ ಚರಂಡಿ ನೀರು ನುಗ್ಗುತ್ತದೆ. ಅದನ್ನು ಸರಿಪಡಿಸದೆ ಏಕಾಏಕಿ ರಸ್ತೆ ಕಾಮಗಾರಿ ಶುರು ಮಾಡಿರುವುದನ್ನು ವಿರೋಧಿಸಿದ ಸ್ಥಳೀಯ ಸಾರ್ವಜನಿಕರು ರಸ್ತೆ ಕಾಮಗಾರಿಯನ್ನು ಅರ್ಧಕ್ಕೆ ತಡೆದರು. ಈ ಸಂದರ್ಭದಲ್ಲಿ ಸೈಯದ್ ಅನ್ಸರ್ ಹಾಗೂ ಸಮೀವುಲ್ಲಾ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಇಲ್ಲಿ ರಸ್ತೆಯ ಕಾಮಗಾರಿಯ ಅವಶ್ಯಕತೆ ಇರಲಿಲ್ಲ, ಮೊದಲು ಚರಂಡಿ ವ್ಯವಸ್ಥೆ ಸರಿಪಡಿಸಬೇಕು. ಈ ದಿನ ನಾವು ರಸ್ತೆಯ ಕಾಮಗಾರಿ ನಡೆಯುವುದನ್ನು ಅರ್ಧಕ್ಕೆ ತಡೆಯುತ್ತಿದ್ದೇವೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಚರಂಡಿ ವ್ಯವಸ್ಥೆ ಸರಿಪಡಿಸಬೇಕು, ಇಲ್ಲವಾದರೆ ಕಾಮಗಾರಿ ನಡೆಸಲು ನಾವು ಬಿಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ವಾಹನ ಚಾಲಕರು ರಸ್ತೆಯಲ್ಲಿ ಆಗುವ ತೊಂದರೆಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಈ ರಸ್ತೆಯಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಗಬ್ಬು ನಾರುತ್ತಿದ್ದು ಜನರಿಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಹೆಚ್ಚಾಗಿದೆ. ಆದ್ದರಿಂದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಗಮನ ಹರಿಸುವ ಮೂಲಕ ಚರಂಡಿ ವ್ಯವಸ್ಥೆಯನ್ನು ಸರಿಪಡಿಸಿ ತದನಂತರ ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದರು.
ಅವ್ರು ಗೊತ್ತಿಲ್ವಾ? ಗಮನಕ್ಕೆ ಬಂದಿಲ್ಲ. ಎಲ್ಲಾ ಕಡೆ ಬೇರೆ ಕಡೆ ಏನ್ ಬೇಕಾದ್ರೂ ಮಾಡ್ತಾರೆ. ಅದು ಹೇಳಿದ್ರೆ ತನಿಖೆ ಮಾಡಿದ್ರೆ ಬಹಳ ಇದೆ, ಅದು ಬೇಡ ನಮ್ಗೆ. ಅರ್ಸಿಗೆ ನಮ್ಮ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ನಮ್ಮ ಅರಸೀಕೆರೆ ಆಗ್ತಿರೋದು.
ಈಗ ರೋಡ್ ಇದೆಲ್ಲ ಇವ್ರು ಮಾಡ್ತಾ ಇರುವಾಗ, ರೋಡ್ ಇದೆಲ್ಲ ಮಾಡ್ತಾ ಇರುವಾಗ ನಾವು ನಿಲ್ಸಿದೀವಿ. ಮತ್ತೆ ಯಾರಿಗೂ ನೋವು ಮಾಡಬೇಕು, ಯಾರ ಮೇಲೇನು ನಮಗೆ ಕೋಪವನ್ನು ನಾವು ತೋರಿಸ್ಬೇಕು ಅಂತದ್ ಯಾವ ಉದ್ದೇಶನೂ ಇಲ್ಲ ನಮ್ಗೆ. ನಮಗಿದೆಲ್ಲ ನಾವು ಹೇಳೋದಷ್ಟೇ, ಚರಂಡಿ ಆಗಿ ಆಮೇಲೆ ರೋಡ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಮಾತ್ರ ಈಗ ನಿಲ್ಸಿದೀವಿ ಕೆಲಸ. ನಾವು ಹುಳಿಯಾರ್ ರೋಡಲ್ಲಿ, ಆ ರೋಡಲ್ಲಿ ನಿಲ್ಸಿದೀವಿ. ನಮಗೆ ಅಷ್ಟು ಗೌರವ ಇದ್ರೆ ಶಾಸಕ ಅವರು ಆಗ್ಲಿ ಅಥವಾ ಬೇರೆ ಲೀಡರ್ಗಳಾಗ್ಲಿ ಯಾರಾಗ್ಲಿ ಬಂದ್ಬಿಟ್ಟು ಇದೆಲ್ಲ ನಮ್ಮ ಹತ್ರ ಮಾತಾಡ್ಸಿ ಆಮೇಲೆ ಚರಂಡಿ ಕೆಲಸ ಮಾಡಿಸಿ ಎರಡು ಬ್ರಿಡ್ಜ್ ಬರಬೇಕು. ಎಲ್ಲಿ ಅಡ್ಡವನ್ನು ಬರುತ್ತೆ ಚರಂಡಿಯ ಅಲ್ಲಿ ಒಂದು ಬ್ರಿಡ್ಜ್ ಬರಲೇಬೇಕು. ಮಾಡಿ ಆಮೇಲೆ ರೋಡ್ ಮಾತ್ರ ಮೇನ್ ರೋಡ್ ಅಂತ ಹೇಳ್ತಾರೆ. ಯಾವುದಕ್ಕೂ ಈ ಮೇನ್ ರೋಡ್ ಅಂತ ಹೇಳಲಿಕ್ಕೆ ಆಗಲ್ಲ, ಯಾಕಂದ್ರೆ ಚರಂಡಿ ಕೆಲಸನೇ ಆಗಿಲ್ಲ. ಈಗ ಒಂದು ಸಾಧಾರಣ ಒಂದು ಸಣ್ಣ ಮಗುಗೆ ಕೇಳಿದ್ರು ಯಾವುದು ಫಸ್ಟ್ ಮಾಡಬೇಕು ಅಂತ ಕೇಳಿದ್ರು ಚರಂಡಿ ಫಸ್ಟ್ ಮಾಡೋದಾ ಅಥವಾ ರೋಡ್ ಫಸ್ಟ್ ಮಾಡೋದಾ ಅಂತ ಕೇಳಿದ್ರೆ ಆ 5ನೇ ಕ್ಲಾಸ್ ಓದೋ ಹುಡುಗ ಕೂಡ ಹೇಳ್ತಾನೆ ಫಸ್ಟ್ ಚರಂಡಿ ಕೆಲಸ ಆಗ್ಬೇಕು ಆಮೇಲೆ ರೋಡ್ ಅಂತ ಹೇಳ್ತಾರೆ. ಮಾತ್ರ ಇಲ್ಲಿದೆಯಲ್ಲ ಇಷ್ಟು ಇರೋರ್ಗು ದೊಡ್ಡವ್ರಿಗೆ ಏನು ಗೊತ್ತಾಗ್ತಾ ಇಲ್ಲ.
ಈಗ ರೋಡ್ ಅಂತ ಹೇಳ್ಬಿಟ್ಟು ಸುಮ್ಮನೆ ನಾಟಕ ಮಾಡಿ ಅದೆಷ್ಟು ಲಕ್ಷ ಲೂಟಿ ಮಾಡ್ತಾರೋ, ಅದೇನಾದ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದು ಹಾಳಾಗೋಗ್ಲಿ. ಮಾತ್ರ ನಮಗೆ ಇದೆಯಲ್ಲ, ಚರಂಡಿ ಒಂದು ಬೇಕೇ ಬೇಕು. ಚರಂಡಿ ಇಲ್ದಲೆ ಇಲ್ಲಿ ರೋಡ್ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇದು ನಾವು ಹೇಳೋದಿಷ್ಟೇ. ಮತ್ತೆ PWD ಹೇಳಿದ್ರೆ
ರೋಡ್ ಅವ್ರು ಮಾಡ್ತೀನಿ, ರಸ್ತೆ ಮೇಲೆ ರಸ್ತೆ ಹಾಕೊಳ್ಳಿ. ಇಲ್ಲಿ ಏನಕ್ಕೆ ಹಾಕ್ತಾರೆ ರೋಡ್? ಒಳ್ಳೆ ರೋಡಿಗೆ ಯಾರು ರೋಡ್ ಹಾಕ್ತಾರೇನ್ರಿ? ಕಿತ್ತೋಗಿ ರೋಡ್ ಹಾಕ್ತಾ ಇಲ್ಲ ಅವರು. ಅಲ್ಲಿ ನೋಡ್ರಿ, ಬರ್ರಿ, ನಮ್ಮ ವಾರ್ಡಲ್ಲೆಲ್ಲ ಬರ್ರಿ.
ಅವತ್ತು ಅವತ್ತು ಇವ್ರು ಬಂದಿದ್ರಲ್ಲ ಇಂಜಿನಿಯರು, ಅವ್ರಿಗೆ ತೋರ್ಸಿ ಹೇಳಿದ್ರಲ್ಲ, ಪೃಥ್ವಿ ಇಂಜಿನಿಯರ್ಗೆ ಅವತ್ತು ಮಾಡ್ತೀನಿ ಅಂತ ಹೇಳು.
ಯಾವಾಗ್ಲೂ ಕಿತ್ತೋಗಿ
ಈ ಸಂತೆ ದಿನ ರೋಡ್ ತುಂಬಾ ಟ್ರಾಫಿಕ್ ಆಗುತ್ತೆ. ಆ ಕಡೆಯಿಂದ ಟರ್ನ್ ಆಗ್ತಾವೆ ಗಾಡಿಗಳು, ಗೊತ್ತಾಗಲ್ಲ. ಈ ಚರಂಡಿ ಓಪನ್ ಮಾಡಿ 6 ತಿಂಗಳಾಯ್ತು. ಇದನ್ನ ದಯಮಾಡಿ ರೆಡಿ ಮಾಡಿಸ್ಕೊಡ್ಬೇಕಾಗಿ ವಿನಂತಿ. ಆಮೇಲೆ ಸ್ಕೂಲ್ ಮಕ್ಕಳುಗಳು, ಆಮೇಲೆ ಬೇರೆ ವೆಹಿಕಲ್ಗಳು ಬರ್ತವೆ.
ಸರ್, ಡೈಲಿ ಓಡಾಡೋದಾ ನೀವು ಇಲ್ಲಿ?
ಹುಳಿಯಾರ್ ರೋಡಿಂದ ಹುಳಿಯಾರ್ ರೋಡ್ ಗಾಡಿ ಬರ್ತವೆ.
ಡೈಲಿ ಓಡಾಡೋದಾ ಇಲ್ಲಿ?
ಡೈಲಿ ಓಡಾಡ್ತೀವಿ ನಾವು ಇಲ್ಲಿ. ಇದೇ ರೋಡಲ್ಲಿ ಓಡಾಡೋದು ತುಂಬಾ ಟ್ರಾಫಿಕ್ ಆಗ್ತದೆ.
ತುಂಬಾ ತೊಂದರೆ ಆಗುತ್ತಾ?
ಗಾಡಿಗಳು ಬಂದ್ರೆ ಟರ್ನ್ ಆಗಲ್ಲ, ಟರ್ನ್ ಆದ್ರೆ ಆ ಚರಂಡಿ ಒಳಗೆ ಹೋಗ್ತವೆ.
ಮಳೆ ಬಂದ್ರೆ ಹೆಂಗೆ ಸರ್?
ಬೇಕಾಗಿಲ್ಲ ನಿಮ್ಗೆ. ನೀವು ನಮ್ಗೆ ಅಡ್ರೆಸ್ ಕೊಡ್ಬೇಕು ಸರ್. ಎಲ್ಲ ನಮ್ಮ ಕಡೆ ಹಿಂಗ್ ಆಗ್ತಿದೆ ಅಂತ ನೀವು ಪ್ರಾಂಪ್ಟ್ ಆಗಿದ್ದು ಅಡ್ರೆಸ್ ಕೊಡೋದು ನಮ್ಮಂತವ್ರಿಗೆ. ಅದು ಬಿಟ್ಟು ನೀವು
ರೋಡ್ ರೋಡ್ ಮಾಡ್ತೀವಿ, ಲೈನ್ ಮಾಡ್ತೀವಿ.